ಏನು ಭಾಳ ಹೇಳ್ಕೋತೇ ನಿಂದ್ರಂಗಿಲ್ಲ, ಎಲ್ಲ ಯೂಟ್ಯೂಬ್ ಚಾನೆಲ್ಗೆ ನೋಡಿದವ್ರು ಅದೀರಿ.
ಹಾ ಅದಾರ್ಲೆ.
ಏನೋ ಒಂದು ಕೆಟ್ಟಗಳಿಗೆ ಕೆಟ್ಟ ಟೈಮ.
ಹಾ ಹಾ.
ಯಾವ ನಮ್ಮ ಚಡಚಣ ತಾಲೂಕ ರೇವತಗೈ ಗ್ರಾಮಕ್ಕೆ ಹೋದಾಗ ಏನೋ ಯಾರು ಮಾಡ್ರೋ ಏನೋ ನನಗಂತೂ ತಿಳಿದ ಮಾತ.
ಏನಾತು? ಹಾ ಹಾ.
ಸ್ಟೇಜಕ್ಕೆ ಹತ್ತಿದ್ರ ಸೂರು ಗಪ್ಪಾಗ್ತಿತ್ತು, ಕೆಳಗೆ ನಿಂತು ಹಾಡಿದ್ರ ಸೂರು ಬರ್ತಿತ್ತು.
ಹಾ ಹಾ. ಹಾ ಹಾ.
ಇಂಥದೊಂದು ಕೆಟ್ಟ ಪರಿಸ್ಥಿತಿ ಆಗಿತ್ತು.
ಏನಾತ ಅವಾಗ?
ಏನ ನಾ ಜೀವನದೊಳಗ ಹಾಡ್ಕಿನ ಮಾಡ್ಲಕ್ಕಿಲ್ಲ ಅನ್ನುವಂಥ ಪರಿಸ್ಥಿತಿ ಒಳಗ ಬಂದು ಕೂತಿತ್ತ ಜೀವನ.
ಹೌದೌದು.
ಮಸಬಿನಾಳ ವಿದ್ಯಾ ಸತ್ಯಕ್ಕ ಸಾಯಕ್ಕಿ ಸುಳ್ಳಕ್ಕ ಸಾಯಕ್ಕೆಲ್ಲ.
ಎಲ್ಲೆಲ್ಲ
ಇಂದ ಜೀವ ಹೋಗ್ತತಿ ಅಂದ್ರೆ ಸತ್ಯಕ್ಕ ಸಾಯ್ಬೇಕಾಗ್ಯದ, ಇದ್ದ ಮಾತನ್ನ ನುಡಿಬೇಕಾಗ್ಯದ.
ಹಾಡ.
ನಮಗ ಈಗೆ ಪದ ಒಳಗ್ರೆ ಮೊದಲು ನಮಗೆ ಈಗೆ ಪದದ ಕಲಂಕ ಹಚ್ಕೊಳ್ಳೋದು ನನಗಿಷ್ಟ ಇಲ್ಲ.
ಏನಿಲ್ಲ.
ಮುಗಿ ಹೋಗಿತ್ತು ಪಬ್ಲಿಕ್ ತಂದನಿಪ್ಪ ಅಂದ್ರೆ ಜಗದಾಗ ಇದಿನ ಜೆಂಡ ಹಚ್ಚಿ ಮೆರಿಬೇಕು.
ಹಾ ಹಾ. ಹೌದ್ ಹೌದ.
ನಾ ಇದ್ರು ಸೈ, ನಾ ಸತ್ರು ಸೈ, ಜೆಂಡ ಹೆಚ್ಚಿಗೆ ಈಗಿ ಪದ ಇನ್ನ ಮೆರಿಬೇಕು.
ಹಾ ಹಾ. ಮೆರಿಬೇಕ್ರಲ್ಲ.
ಹಂಗ ತಮ್ಮ. ಹ್ಮ್ ತಮ್ಮ
ಹಾ ಹಾ.
ಏನು ಹೇಳತ್ತೀರಿ ಗಂಡ ಹಾಡೋರು?
ಹಾ, ಏನ್ ಹೇಳತ್ತಾರ ಗಂಡ ಹಾಡವ್ರ?
ಯಾವ ನಮ್ಮ ತೊದಲಬಾಗಿ ಗ್ರಾಮದವ್ರ ಮಾಸ್ತರ ಏನು ಮಾಡ್ಯಾರಪ್ಪ?
ಹಾ ಹಾ. ಏನ್ ಮಾಡ್ಯಾರಿ?
ಪ್ರತಿ ವರ್ಷದಂತೆ ಈ ವರ್ಷವಾದ್ರ ಸಹಿತ ಶಿವಶಕ್ತಿ ವಾದಿಟ್ಟುಕೊಂಡರು.
ಏನ್ ಮಾಡ್ಯಾರಿ? ಹಾ ಹಾ, ಇಟ್ಕೊಂಡಾರು.
ಏನಾಗಿತ್ತಪ್ಪ ಅಂದ್ರ ಪ್ರಥಮದೊಳಗ ಏನ್ ಭಾಳ ಹೇಳ್ಕೋತೇ ನಿಂದ್ರಂಗಿಲ್ಲ, ಎಲ್ಲ ಯೂಟ್ಯೂಬ್ ಚಾನೆಲ್ಗೆ ನೋಡಿದವ್ರು ಅದೀರಿ.
ಹಾ ಹಾ, ಏನಾಗಿತ್ತು? ಹಾ ಅದಾರ್ಲೆ.
ಏನೋ ಒಂದು ಕೆಟ್ಟಗಳಿಗೆ ಕೆಟ್ಟ ಟೈಮ.
ಹಾ ಹಾ.
ಯಾವ ನಮ್ಮ ಚಡಚಣ ತಾಲೂಕ ರೇವತಗೈ ಗ್ರಾಮಕ್ಕೆ ಹೋದಾಗ ಏನೋ ಯಾರು ಮಾಡ್ರೋ ಏನೋ ನನಗಂತೂ ತಿಳಿದ ಮಾತ.
ಏನಾತು? ಹಾ ಹಾ.
ಸ್ಟೇಜಕ್ಕೆ ಹತ್ತಿದ್ರ ಸೂರು ಗಪ್ಪಾಗ್ತಿತ್ತು, ಕೆಳಗೆ ನಿಂತು ಹಾಡಿದ್ರ ಸೂರು ಬರ್ತಿತ್ತು.
ಹಾ ಹಾ. ಹಾ ಹಾ.
ಇಂಥದೊಂದು ಕೆಟ್ಟ ಪರಿಸ್ಥಿತಿ ಆಗಿತ್ತು.
ಏನಾತ ಅವಾಗ?
ಏನ ನಾ ಜೀವನದೊಳಗ ಹಾಡ್ಕಿನ ಮಾಡ್ಲಕ್ಕಿಲ್ಲ ಅನ್ನುವಂಥ ಪರಿಸ್ಥಿತಿ ಒಳಗ ಬಂದು ಕೂತಿತ್ತ ಜೀವನ.
ಹೌದೌದ್ರಿ.
ಅದಕ್ಕೆ ಏನಾಗ್ಬೇಕಾಗಿತ್ತಮ್ಮ?
ಹಾ ಹಾ, ಏನಾಗ್ಬೇಕಾದ?
ನಮ್ಮ ಈ ನಮ್ಮ ತೊದಲಬಾಗಿ ಯಾವ ಹೆಡ್ ಮಾಸ್ತರ್ ಸರ್ಗಳಾದಂಥ ನಮ್ಮ ಕಮಿಟಿಯವರಿಗೆ ಒಂದು ಮಾತು ಹೇಳಿದೆವು.
ಹಾ ಹಾ, ಏನತ್ರಿ?
ನನಗ ಮಾತ್ರ ಆರಾಮ ಇಲ್ರಿಪ್ಪ, ಕಾರ್ಯಕ್ರಮ ಮತ್ತೊಬ್ಬರಿಗೆ ಕೊಟ್ಟು ಕಳಿಸ್ಲಕತ್ತೀನಿ, ಮತ್ತು ನನಗೆ ಆರಾಮಾಗಿಸ್ತಕ್ಕ ಒಂದು ಮೂರು ತಿಂಗಳ ನಾ ಕಾರ್ಯಕ್ರಮ ಮಾಡಂಗಿಲ್ಲ ಅಂತ ಹೇಳಿದ ತಕ್ಷಣ ಏನು ಮಾಡಿದ್ರ ತಮ್ಮ?
ಹಾ ಹಾ. ಹಾ ಹಾ, ಏನ್ ಮಾಡ್ರಿ?
ನೋಡು, ಏನ ಮಾಡ್ರು ಇದು ಮಸಬಿನಾಳ ವಿದ್ಯಾ ಸತ್ಯಕ್ಕ ಸಾಯಕ್ಕಿ ಸುಳ್ಳಕ್ಕ ಸಾಯಕ್ಕೆಲ್ಲ.
ಎಲ್ಲೆಲ್ಲ
ಇಂದ ಜೀವ ಹೋಗ್ತತಿ ಅಂದ್ರೆ ಸತ್ಯಕ್ಕ ಸಾಯ್ಬೇಕಾಗ್ಯದ, ಇದ್ದ ಮಾತನ್ನ ನುಡಿಬೇಕಾಗ್ಯದ.
ಹೌದು ಹೌದು.
ನನಗ ಆಗುದಿಲ್ರಿ ಅಂತ ಹೇಳಿ ಒಮ್ಮೆ ನಾ ಫೋನ್ ಮಾಡಿ ಹೇಳಿದೆ.
ಹಾ ಹಾ.
ಫೋನ್ ಮಾಡಿ ಹೇಳಿದ ತಕ್ಷಣ ಮುಂದೆ ಇದ ಸರ್ ಅವರು ನನಗ ನಾಲ್ಕು ದಿವಸಲೇ ಫೋನ್ ಮಾಡಿದ್ರು.
ಹಾ ಹಾ, ಏನತ್ರಿ?
ಬಾಯಿ, ನಾ ಬಹಳ ದಿವಸ ಆತ್ ಕಾರ್ಯಕ್ರಮ ಕೊಟ್ಟ ನಿಮಗ, ಎಲ್ಲ ಕಡೆ ಮೂರು ಊರಿಗೆಲ್ಲ ಮೈಕದೊಳಗ ಗಾಡಿ ಒಳಗ ತಿರುಗಾಡಿ ನಾ ಎಲ್ಲ ಕಡೆ ಹೇಳೇನಿ, ಮತ್ತ ನೀನ ಬರ್ಲಾಕ ಬೇಕತ್ತ ನಾಲ್ಕು ದಿವಸದ ಹಿಂದೆ ನನಗ ಫೋನ್ ಮಾಡಿದ್ರು.
ಹಾ ಹಾ. ಹಾ ಹಾ. ಅವಾಗ ಏನ್ ಮಾಡ್ರಿ ನೀವು?
ಇದ ನಿನ್ನೆ ಯಾವ ಮಸೂತಿ ಮಲಗಾನನ್ನುವಂತ ಕೋಲಾರ ಡಿಸ್ಟ್ರಿ ಕೋಲಾರ ಸೈಡ ಮಸೂತಿ ಗ್ರಾಮದೊಳಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೊಂಟಿದ್ದೀವು.
ಹಾ ಏನಾತ್ರಿ?
ಅವಾಗಾದ್ರೂ ನನಗೆ ಫೋನ್ ಬಂದಿತ್ತು, ನಾಲ್ಕು ದಿವಸದ ಹಿಂದಾದ್ರೂ ಸರ್ಗಳು ಫೋನ್ ಬಂದಿತ್ತು.
ಹೌದ್ ಹೌದ್ರಿ.
ಇಲ್ಲವ ನೀನ ಕಾರ್ಯಕ್ರಮ ಬಂದ ನಮಗ ಮಾಡಿ ಕೊಡ್ಬೇಕಾಗ್ಯದ, ಬಹಳ ಚಲೋ ಆಗ್ತದ ತಂಗಿ ನೀನ ಬಂದಿದ್ರ ಅಂತ ಹೇಳಿ ಅವ್ರ ಅಂದ ಬಳಕ ಬಂದ ಮಾತು ಹೇಳಿವ್ ನಾವು.
ಹಾ ಹಾ. ಏನ್ ಮಾಡ್ರು? ಏನತ್ತ?
ಆಯ್ತಪ್ಪ ನನಗೂ ಆರಾಮಾಗ್ಯದ ರೀ, ಬಂದ ಕಾರ್ಯಕ್ರಮ ಮಾಡಿ ಕೊಡೋದಾದ್ರ ಮಾಡಿ ಕೊಡ್ತಾನಂತ ಹೇಳಿ ಇವತ್ತು ಹೇಳಿಲ್ಲ ನಾನು, ನಾಲ್ಕು ದಿವಸದ ಹಿಂದೆ ಹೇಳೇನ್ರಿ ಇದನ್ನು.
ಹಾ ಹಾ. ಹಾ ಹೇಳ್ಯಾರ್ಲ.
ನಾಲ್ಕು ದಿವಸದ ಹಿಂದ ಮುಗ್ದೈತಿದ್ರ ಮಾತ.
ಹಾ ಮುಗ್ದದ.
ಏನೋ ನಮ್ಮ ಲಕ್ಷ್ಮಣ ಅವರು ಏನ್ ಮಾಡಿದ್ರ ತಮ್ಮ ಕಾರ್ಯಕ್ರಮ ವಿದ್ಯಾಶ್ರೀಗೆ ಆರಾಮಿಲ್ಲ ಅಂತ ಹೇಳಿ ಸ್ವಾಭಾವಿಕ ಸ್ವಾಭಾವಿಕ ಎಲ್ಲಾರು ಮಾಡ್ಬೋದು ಇದು.
ಏನ್ ಮಾಡ್ಯಾರು? ಹಾ ಹಾ. ಹಾ ಹಾ.
ಯಾಕಂದ್ರೆ ಆಕೆಗೆ ಆರಾಮಿಲ್ಲ ಅಂದ್ರೆ ಏನ್ ಮಾಡ್ತೀವಿ ಮತ್ತೆ ಮತ್ತೊಬ್ಬರನ್ನ ತಗೊಂಡು ಮಾಡ್ಬೇಕಂತ ತಿಳ್ಕೊಂಡು ಯಾವ ನಮ್ಮ ಹಂದಿಗುಂದ ಗ್ರಾಮದ ನನ್ನ ತಾಯಿ ಸ್ವರೂಪಿ ಆದಂಥವ್ರು ನಮ್ಮ ಮಹಾದೇವಿ ಬಾಗೋಳಿ ಕಾರ್ಯಕ್ರಮ ಹೇಳ್ಕೊಂಡಿದ್ರು.
ಏನ್ ಮಾಡ್ಯಾರು? ಹಾ ಹಾ.
ಇರ್ಲಿ, ಯಾಕಂದ್ರ ಸ್ಟೇ ಅವ್ರ ಕಲಾವಿದ್ರಂದ್ರ ಬ್ಯಾರೆ ಅಲ್ಲ, ನಾವಂದ್ರ ಬ್ಯಾರೆ ಅಲ್ಲ.
ಏನಾಗ್ತದ? ಅಲ್ಲ ಅಲ್ಲ.
ಕಲಾವಿದ್ರಂದ್ರ ಎಲ್ಲ ಒಂದ ತಾಯಿ ಮಕ್ಕಳಿದ್ದಂಗ ಹೊತ್ತ ಹೊಂಡೋ ತನಕ.
ಹೌದ್ ಹೌದ್ರಿ. ಏನಾಗ್ತದ?
ಅದಕ್ಕ ತಮ್ಮ ನೋಡ್ ನೋ, ಯಾಕಂದ್ರ ಅವರು ಬಂದಾರಂದ್ರ ಈ ತೊದಲಬಾಗಿ ಗ್ರಾಮ ಅಂದ್ರ ಹೆಂಗ ತಮ್ಮ, ನಮಕಿತನು ದೊಡ್ಡ ದೊಡ್ಡ ಕಲಾವಿದ್ರ ಈ ಊರಾಗ ಆಗಿ ಮೆರದಾಡಿ ಹೋಗ್ಯಾರ.
ಹೆಂಗ? ಏ ಹೋಗ್ಯಾರ್ಲ.
ನೀವೆಲ್ಲ ಕೆಳ ಕೂತ್ಕೊಂಡು ನಾವು ಟೇಜ್ ಮೇಲೆ ನಿಂತೀವಂದ್ರ ನಾವೇನು ಭಾಳ ದೊಡ್ಡ ಗಂಡ ಪಂಡಿತರ ಅಲ್ಲ.
ಅಲ್ಲ ಅಲ್ಲ.
ಈ ದೈವದೊಂದು ಪಾದ ಧೂಳು ಇದ್ದಂಗ ತಿರುಗ್ಯಾಡಿ ಎಲ್ಲ ದೈವದ ಪಾದ ಹಿಡಿದು ನಮಸ್ಕಾರ ಮಾಡ್ಬೇಕಾದ್ರೆ ಬಹಳ ಟೈಮ್ ಹೋಗ್ತದ, ಮೊದಲ ಟೈಮ್ದ ಭಾವದ.
ಪಾದ ಧೂಳಿದ್ದಂಗ ಏನಾಗ್ತದ? ಹೌದ್ ಹೌದ್ರಿ.
ಅದಕ್ಕೆ ಈ ಮಾಯ್ಕನ ಒಂದು ಈ ನನ್ನ ತೊದಲಬಾಗಿ ಗ್ರಾಮದ ದೈವದ ಪಾದ ತಿಳ್ಕೊಂಡು ಎಲ್ಲರಿಗೆ ಈ ಮಾಯ್ಕಕ್ಕೆ ನಮಸ್ಕಾರ ಮಾಡ್ತೀನಿ, ಚಪ್ಪಾಳಿಗೆ ಮುಖಾಂತರ ಆಶೀರ್ವಾದ ಮಾಡ್ಬೇಕಂತ ಕಳ್ಕೊಳ್ಳಿ ವಿನಂತಿ.
ಏನ್ ಮಾಡ್ತೀರಿ? ಹಾ ಹಾ.
ಅದಕ್ಕೆ ಏನಾಗ್ತದ ಓ ತಮ್ಮ,
ಹಾ ಏನಾಗ್ತದ?
ಎಲ್ಲಾರ ಆಶೀರ್ವಾದ ಸಿಗಲಿಕ್ಕೆ ಬಿಟ್ಟಿತ್ತು, ದೈವದ ಸಿಗಬೇಕಿದು ಭಾಳ ಹೆಚ್ಚಿಂದದ.
ಹಾ ಹೆಚ್ಚಿಂದದ.
ಹಂಗ ಇರ್ಲಿ, ಅವರು ಹೆಣ್ಮಕ್ಳು ಬಂದಾರಂದ್ರ ಇವತ್ತು ಅವ್ರನ್ನ ಕುಣಿಸಿ ಕಳಿಸೋದಾಗದ ನಾವು ಮಾಡೋದು ಬೇಡ.
ಹಾ ಹಾ. ಎಲ್ಲೆಲ್ಲ
ಬಂದಾರ ಈ ಊರಿಗೆ ಅಂದ್ರೆ ಹೆಂಗ ಅವ್ರನ್ನ ಕುಣಿಸಿ ಕಳಿಸೋದು ಬೇಡ.
ಏ ಬಂದಾರ್ಲ?
ಲಕ್ಷ್ಮಣಗೂ ಯಾಕೋ ಲಕ್ಷ್ಮಣ ನನಗ ಹೇಳಿದಿ, ಮತ್ತ ಊರ ತಕ ನಾ ಬಂದ್ರ ಮಗನ ನನಗೆ ಕಿಮ್ಮತ್ತು ಕೊಡುವಂಗ ಮಾಡ್ಲಿಲ್ಲ ಅಂತ ಹೇಳಿ ಲಕ್ಷ್ಮಣಗೂ ಕೆಟ್ಟ ಹೆಸರು ತರೋದು ಬೇಡ.
ಹಾ ಹಾ. ಬ್ಯಾಡ ಬ್ಯಾಡ.
ನಮಗೀಗೆ ಪದ ಒಳಗಡೆ ಮೊದಲು ನಮಗೆ ಈಗೆ ಪದದ ಕಲಂಕ ಹಚ್ಕೊಳ್ಳೋದು ನನಗಿಷ್ಟ ಇಲ್ಲ.
ಏನಿಲ್ಲ.
ಮೋಗಿ ಹೋಗಿತ್ತು ಪಬ್ಲಿಕ್ ತಂದನಿಪ್ಪ ಅಂದ್ರೆ ಜಗದಾಗ ದಿನ ಜೆಂಡ ಹಚ್ಚಿ ಮೆರಿಬೇಕು.
ಹಾ ಹಾ. ಹೌದ್ ಹೌದ.
ನಾ ಇದ್ರು ಸೈ, ನಾ ಸತ್ರು ಸೈ, ಜೆಂಡ ಹೆಚ್ಚಿಗೆ ಈಗಿ ಪದ ಇನ್ನ ಮೆರಿಬೇಕು.
ಹಾ ಹಾ. ಮೆರಿಬೇಕ್ರಲ್ಲ.
ಹಂಗ ತಮ್ಮ ಲಕ್ಷ್ಮಣಗಾದ್ರೂ ಕೆಟ್ಟ ಹೆಸರು ತರೋದು ಬೇಡ.
ಹಾ ಹಾ. ಹಾ ಹಾ ಏನ್ ಮಾಡ್ತೀರಿ?
ಇರ್ಲಿ, ಅವರು ಹೆಣ್ಮಕ್ಳು ಬಂದಾರಂದ್ರ ಒಂದ ಸಂದ ನಾ ತಗೋತಾನಿ, ಒಂದ ಸಂದ ಅವ್ರು ತಗೋತಾರೋ.
ಹಾ ಹಾ. ತಗೋರ್ಲ.
ತಗೊಂಡ್ಕೇಸಿಂದ ಕಾರ್ಯಕ್ರಮ ಮಾಡಿ ಹೋಗೋಣ ನಾವ್. ಯಾಕಂದ್ರ ಕಲಕ ಕಿಮ್ಮತ್ತು ಕೊಡ್ಬೇಕಾಗ್ಯದ, ಮತ್ತೊಬ್ರಿಗೆ ಕೂಡ ಕಿಮ್ಮತ್ತು ಕೊಡಂಗಿಲ್ಲ.
ಹಾ ಹಾ.
ಕಲ ಕಲಕ ಕಿಮ್ಮತ್ತು ಕೊಟ್ಟ ಸ್ಟೇಜ್ ಮ್ಯಾಗ ಮೂರು ಮೇಳಗಳು ನಿಂತು ಹಾಡ್ಕಿ ಮಾಡ್ತೀವಿಯಪ್ಪ.
ಹಾ ಹಾ ಹಾ.
ದಯವಿಟ್ಟು ದೈವದವ್ರು ಈಗ ಹೆಂಗ ಹೆಂಗ ಶಾಂತ ರೀತಿ ಗಪ್ಪ ಕೂತ್ ಹಾಡ ಕೇಳತ್ತಿರಲ್ಲ, ಹೊತ್ತ ಹೊಂಡೋ ತನಕ ಗಪ್ಪ ಕೂತ ಹಾಡ ಕೇಳೋದಗದ ನಿಮ್ಮದ.
ಹಾ ಹಾ ಹಂಗ ನಿಮ್ಮದ.
ಈ ಕಣದಾಳ ಲಕ್ಷ್ಮಣನ ಮೇಟಿಗೆ ಹಚ್ಚೋದಗದ ನಂದ.
ಹಾ ಹಾ ಹೊತ್ತು ಹೊಂಡದ್ರಾಗ.
ಹೊತ್ತು ಹೊಂಡೋದ್ರೊಳಗೆ ನಡೀತಮ್ಮ.
ಹಾ ಹಾ.